ಹಾಯ್ ಫ್ರೆಂಡ್ಸ್, ನಮಸ್ತೆ. ನಮ್ಮದು ಇದು ನಾಟಿ ಮೇಕೆ. ಪ್ರತಿ ಸಲ ನಾಲ್ಕು ನಾಲ್ಕು ಮರಿ ಆಗ್ತಾಯಿತ್ತು, ಈ ಸಲ ಐದು ಮರಿ ಆಗ್ಬಿಟ್ಟೈತೆ. ನಾಲ್ಕು ಹೆಣ್ಣು, ಒಂದು ಗಂಡು. ಹಾಲು ಮೇಂಟೈನ್ ಮಾಡೋಕ್ಕಾಗಲ್ಲ, ಎಲ್ಲ ಮರಿಗಳು ಮರಿಗಳು ಪೀಚ್ ಬರ್ತವೆ ಅಂತ ಅಂದ್ಬಿಟ್ಟು ಮೂರು ಮರಿ ಹೆಣ್ಣು ಮರಿಗಳನ್ನ ಫ್ರೀ ಕೊಟ್ಬಿಡ್ತಾ ಇದ್ದೀನಿ. ನಮ್ಮದು ಲೊಕೇಶನ್ ಬಂದ್ಬಿಟ್ಟು ಕೆ ಆರ್ ಪೇಟೆ, ಮಂಡ್ಯ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಸಾಕಬೇಕು ಅಂತ ಅಂದ್ಕೊಳ್ಳೋರು ದಯವಿಟ್ಟು ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಕಮೆಂಟ್ ಮಾಡಿ, ಹಾಗೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಆ, ಯಾರು ಮೊದಲು ಕಮೆಂಟ್ ಮಾಡ್ತಾರೆ, ಯಾರು ಚೆನ್ನಾಗಿ ಸಾಕ್ತಾರೆ ಅಂಥವ್ರಿಗೆ ಫ್ರೀ ಕೊಟ್ಬಿಡ್ತಾ ಇದ್ದೀನಿ. ಮತ್ತು ನಾನೊಬ್ಬ ಸಾವಯವ ಕೃಷಿಕ ಸಾವಯವ ಕೃಷಿಕ ಮತ್ತು ಆರ್ಗಾನಿಕ್ ಆರ್ಗಾನಿಕ್ ಫಾರ್ಮರ್, ಮತ್ತು ಡಾಗ್ ಬ್ರೀಡಿಂಗ್ ಮಾಡ್ತಾಯಿದ್ದೀನಿ, ಜೊತೆಗೆ ಹೈನುಗಾರಿಕೆ ಕೂಡ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರು ರೈತರುಗಳಿದ್ರೆ, ಅದು ಯುವ ರೈತರು, ನ್ಯಾಚುರಲ್ ಫಾರ್ಮಿಂಗು, ಸಾವಯವ ಕೃಷಿ ಮಾಡೋರು, ನೈಸರ್ಗಿಕ ಕೃಷಿ ಮಾಡೋರು ಇದ್ದರೆ, ಮತ್ತು ಡಾಗ್ ಬ್ರೀಡರ್ಸ್ ಇದ್ದರೆ, ಪಶು ಪ್ರೇಮಿಗಳಿದ್ರೆ, ಡಾಗ್ ಲವರ್ಸು ಮತ್ತು ಅನಿಮಲ್ ಲವರ್ಸ್ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಅಂತ ಅಂದರೆ ನನಗೂ ಕೆಲವು ಮಾಹಿತಿಗಳು, ನನ್ನಿಂದ ಕೆಲವು ನಿಮಗೆ ಮಾಹಿತಿಗಳು ಸಿಗ್ತವೆ, ಹಾಗೆ ನಿಮ್ಮಿಂದಲೂ ಕೆಲವು ಮಾಹಿತಿಗಳು ನಮಗೆ ಸಿಗ್ತವೆ. ಆ, ಪರಸ್ಪರ ಎಲ್ಲರೂ ಕೈ ಜೋಡಿಸಿದ್ರೆ ಒಂದು ಒಳ್ಳೆಯ ಸಾವಯವ ಕೃಷಿ ಮಾಡ್ಬೋದು. ಆ, ದಯವಿಟ್ಟು ಪ್ರತಿಯೊಬ್ಬರು ನ್ಯಾಚುರಲ್ ಫಾರ್ಮರ್ ಫಾರ್ಮಿಂಗ್ ಮಾಡ್ತಾ ಇರೋರು, ನೈಸರ್ಗಿಕ ಕೃಷಿ ಮಾಡ್ತಾ ಇರೋರು, ಹಾಗೆ ಡಾಗ್ ಬ್ರೀಡರ್ಸು ಪ್ರತಿಯೊಬ್ಬರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟು ಯಾವ ಇದೇ ಬ್ಯಾಚು ಮರಿ.